Hello friends, welcome back to my channel. Ration card ಇರೋಂಥವರಿಗೆ ಎರಡು ಇಂಪಾರ್ಟೆಂಟ್ ಅಪ್ಡೇಟ್ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೌದು, ಏಪ್ರಿಲ್ 1ನೇ ತಾರೀಕಿಂದ ಪ್ರತಿಯೊಬ್ಬರಿಗೂ ಕೂಡ 15 kg ಅಕ್ಕಿ ಜೊತೆಗೆ ರಾಜ್ಯ ಸರ್ಕಾರದ ಕಡೆಯಿಂದ 4 ವಸ್ತುಗಳು ಸಂಪೂರ್ಣವಾಗಿ ಉಚಿತವಾಗಿ ಸಿಗ್ತಾ ಇದೆಯಂತೆ. ಅದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ, ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಏನೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನಿಮ್ಗೆ ಅನ್ಸ್ಬೋದು, ಮಾರ್ಚ್ ತಿಂಗಳಲ್ಲಲ್ವಾ 15 kg ಅಕ್ಕಿ ಕೊಡ್ತಾ ಇದ್ದೀನಿ ಅಂತ ಹೇಳ್ತಿತ್ತು, ಈಗ ಏಪ್ರಿಲಲ್ಲಿ ಕೂಡ 15 kg ಅಕ್ಕಿ ಕೊಡ್ತಾರಾ ಅಂತ. ಮತ್ತು 4 ವಸ್ತುಗಳು ಯಾವ್ಯಾವು, ಇದು ಖಂಡಿತವಾಗ್ಲೂ ಕೊಡ್ತಾರಾ, ಯಾವಾಗಿಂದ ಜಾರಿಗೆ ಬರುತ್ತೆ, ಅದ್ರ ಬಗ್ಗೆ ಕೂಡ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕಂಪ್ಲೀಟ್ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೆ ಬೇಕಿರೋ ಮುಖ್ಯವಾದ ಇನ್ಫಾರ್ಮೇಷನ್ ಸಿಗದೆ ಹೋಗಬಹುದು. ಸೊ ಅದಕ್ಕಾಗಿ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಈಗ ನೋಡಿ, ಮಾರ್ಚ್ ತಿಂಗಳಿಂದ ನಿಮಗೆ ಪ್ರತಿಯೊಬ್ಬರಿಗೂ ಕೂಡ 10 kg ಅಕ್ಕಿ ಕೊಡ್ತೀವಿ ಅಂತ ಆಹಾರ ಇಲಾಖೆಯ KH Muniyappa ಅವರು ತಿಳಿಸಿದ್ದಾರೆ. ಫೆಬ್ರವರಿ ತಿಂಗಳದು 5 kg ಸೇರಿ ಟೋಟಲ್ ಆಗಿ 15 kg ಅಕ್ಕಿ ಕೊಡ್ತೀವಿ ಅಂತ ಹೇಳಿದರು. ಇಲ್ಲಿವರೆಗೂ ಕೂಡ ಹಲವಾರು ಜಿಲ್ಲೆಗಳಲ್ಲಿ 15 kg ಅಕ್ಕಿ ಕಂಪ್ಲೀಟಾಗಿ ಕೊಟ್ಟಿದ್ದಾರೆ. ಬಟ್ ಕೆಲವು ಜಿಲ್ಲೆಗಳಲ್ಲಿ 15 kg ಅಕ್ಕಿನ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಅದರಲ್ಲಿ ಮಂಡ್ಯ, ಮೈಸೂರು, ಜೊತೆಗೆ ಧಾರವಾಡ, ಬೆಂಗಳೂರು, ರಾಮನಗರ ಈ ಡಿಸ್ಟಿಕಲ್ಲಿ ಮುಖ್ಯವಾಗಿ ಪ್ರತಿಯೊಬ್ಬರಿಗೂ ಕೂಡ 15 kg ಅಕ್ಕಿ ಕೊಡೋದಕ್ಕಾಗಿಲ್ಲ. ಯಾಕಂದರೆ ದಾಸ್ತಾನು ಪೂರೈಕೆ ಆಗಿಲ್ಲ. ಅಕ್ಕಿಗಳನ್ನ ತಗೊಂಡು ಹೋಗಿ ರೇಷನ್ ಅಂಗಡಿಗೆ ಕೊಡುವಂಥ ಕೆಲಸ ಕಂಪ್ಲೀಟಾಗಿ ಆಗಿಲ್ಲದೆ ಇರೋದ್ರಿಂದ ಇನ್ನೂ ಹಲವಾರು ಜಿಲ್ಲೆಗಳಲ್ಲಿ 15 kg ಅಕ್ಕಿನ ಕೊಟ್ಟಿಲ್ಲ. ಕೇವಲ 10 kg ಅಕ್ಕಿನ ಮಾತ್ರ ಕೊಟ್ಟಿದ್ದಾರೆ. ಈ ರೀತಿ ಡಿಲೇ ಆಗಿದ್ದು ಯಾಕೆ ಅನ್ನೋದನ್ನ ಮೊದಲಿಗೆ ಹೇಳ್ಬಿಡ್ತೀನಿ ನೋಡಿ. ಪ್ರತಿ ತಿಂಗಳು ಕೂಡ ರಾಜ್ಯ ಸರ್ಕಾರದಿಂದ ಒಬ್ಬ ವ್ಯಕ್ತಿಗೆ 5 kg ಅಕ್ಕಿನ ಮಾತ್ರ ಕೊಡ್ತಾಯಿದ್ರು. ಬಟ್ ಆದರೆ ಈ ತಿಂಗಳಿಂದ 15 kg ಅಕ್ಕಿ ಕೊಡ್ತಾ ಇದ್ದಾರೆ ಅಂದರೆ 2 ಪಟ್ಟು ಜಾಸ್ತಿ ಕೊಡ್ತಾ ಇದ್ದಾರೆ ಅಲ್ವಾ? ಸೊ ಕೇಂದ್ರ ಸರ್ಕಾರದಗಳಿಂದ ಅಕ್ಕಿನ ಖರೀದಿ ಮಾಡಿಕೊಂಡು ರಾಜ್ಯ ಸರ್ಕಾರದ ಗೋದಾಮುಗಳಿಗೆ ತರಬೇಕಾಗತ್ತೆ. ರಾಜ್ಯ ಸರ್ಕಾರದ ಗೋದಾಮುಗಳಿಂದ ಮತ್ತೆ ನೆಕ್ಸ್ಟು ರೇಷನ್ ಅಂಗಡಿಗಳಿಗೆ ತಂದು ತಲುಪಿಸ್ಬೇಕಾಗತ್ತೆ. ಇದಕ್ಕೆ ಏನು ಮಾಡ್ಕೊಂಡಿದ್ರು ಅಂದರೆ, ಸರ್ಕಾರ ಒಂದು ಟೆಂಡರ್ನ ಮಾಡಿತ್ತು. ಆ ಟೆಂಡರ್ ಮುಖಾಂತರ ಲಾರಿಗಳಲ್ಲಿ ನಮ್ಮ ರಾಜ್ಯಕ್ಕೆ ರೇಷನ್ ತರ್ತಾಯಿದ್ರು. ಸೊ ರಾಜ್ಯದಿಂದ ಪ್ರತಿಯೊಂದು ಜಿಲ್ಲೆಗೂ ಮತ್ತೆ ಟೆಂಡರ್ ಮುಖಾಂತರ ಒಂದು ಲಾರಿ, ಒಂದು ತಾಲೂಕಿಗೆ ಒಂದು 5-6 ಲಾರಿಗಳನ್ನ ಬಿಡ್ತಾಯಿದ್ರು. ಎಲ್ಲ ಲಾರಿಗಳು ಹೋಗಿ ರೇಷನ್ ಅಂಗಡಿಗಳ ಹತ್ರ ರೇಷನ್ ಹಾಕ್ಬಿಟ್ಟು ಬರ್ತಾ ಇದ್ದವು. ಬಟ್ ಈ ಸಲ 2 ಪಟ್ಟು ಅಕ್ಕಿ ಜಾಸ್ತಿ ಇರೋದ್ರಿಂದ, ಮೊದಲು 5 kg ಇತ್ತು, ಡೈರೆಕ್ಟಾಗಿ 15 kg ಆಯಿತು ಅಂದರೆ ಈಗ 5 ಲಾರಿ ಕಳಿಸೋ ಕಡೆ ನಾವು 15 ಲಾರಿಗಳನ್ನ ಕಳಿಸ್ಬೇಕಾಗತ್ತೆ. ಓಕೆನಾ? 2 ಪಟ್ಟು ಜಾಸ್ತಿ ಆಗಿರೋದ್ರಿಂದ, ಈ ರೀತಿಯಾಗಿ ದಾಸ್ತಾನು ಸಾಗಾಣಿಕೆ ಕಷ್ಟ ಆಗಿರೋದ್ರಿಂದ ಗೋದಾಮುಗಳಿಂದ ಅಕ್ಕಿಗಳನ್ನ ಪೂರೈಕೆ ಮಾಡೋದು ಕಷ್ಟ ಆಗಿದೆ. ತುಂಬ ಚಿಕ್ಕ ವಿಷಯ ಅಲ್ಲ. ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಬರಬೇಕು, karnataka ದಿಂದ ಎಲ್ಲ ಜಿಲ್ಲೆಗಳಿಗೂ ಅಕ್ಕಿ ಪೂರೈಕೆ ಆಗಬೇಕು. ಅದು ಒಂದೇ ತಿಂಗಳಲ್ಲಿ ಡಬಲ್ ಡಬಲ್ ಕೆಲಸ ಆಗಿರೋದ್ರಿಂದ ಅಕ್ಕಿ ಹಾಕೋದಕ್ಕೆ ಕಷ್ಟ ಆಗಿದೆ. ಕೆಲವು ಜಿಲ್ಲೆಗಳಲ್ಲಿ 10 kg ಅಕ್ಕಿ ಮಾತ್ರ ಕೊಟ್ಟಿದ್ದಾರೆ, ಕೆಲವುಗಳಲ್ಲಿ ಇನ್ನೂ ರೇಷನ್ ಕೂಡ ಅಕ್ಕಿ ನಮಗೆ ಬಂದಿಲ್ಲ. ಸ್ಟಾರ್ಟಿಂಗಲ್ಲಿ 15 kg ಕೊಟ್ಟಿದ್ದಾರೆ, ಇನ್ನು ಕೆಲವರಿಗೆ ಅಕ್ಕಿನೇ ಕೊಟ್ಟಿಲ್ಲ. ಅಂಥವರಿಗೆ ಏಪ್ರಿಲ್ 1ನೇ ತಾರೀಕಿಂದ 15 kg ಅಕ್ಕಿನ ನಾವು ಕೊಡೋ ಕೆಲಸ ಮಾಡ್ತೀವಿ. ಆ ಲಾರಿಗಳು ಏನಿದ್ದಾವೆ ಅದ್ರ ಮುಖಾಂತರ ದಾಸ್ತಾನು ಪೂರೈಕೆ ನಡೀತಾ ಇದೆ. ಎಲ್ಲ ಕಡೆ ಹಂಚೋ ಕೆಲಸಗಳು ಕೂಡ ಆಗ್ತಾ ಇದೆ. ಕೇಂದ್ರ ಸರ್ಕಾರದಿಂದ ಅಕ್ಕಿ ಖರೀದಿ ಏನೋ ಆಗಿದೆ, ಬಟ್ ಹಂಚೋದ್ರಲ್ಲಿ ಸ್ವಲ್ಪ ವಿಳಂಬ ಆಗ್ತಾ ಇದೆ.
ಯಾರಿಗೆ 15 kg ಅಕ್ಕಿ ಸಿಕ್ಕಿಲ್ವೋ ಅಂಥವರಿಗೆ ಏಪ್ರಿಲ್ 1ನೇ ತಾರೀಕಿಂದನೇ ಅಕ್ಕಿ ಕೊಡೋದ್ರ ಬಗ್ಗೆ ಯೋಚನೆಗಳು ನಡೀತಾ ಇದೆ. ಅದು ಯಾವ ರೀತಿ ಅಂದರೆ, ಈಗ ಅಕಸ್ಮಾತ್ ಏಪ್ರಿಲ್ 1ನೇ ತಾರೀಕು ನೆಕ್ಸ್ಟ್ ರೇಷನ್ ಕೊಡೋದಕ್ಕಿಂತ ಮುಂಚೆ ಏನಾದರೂ ಅಕ್ಕಿನ ಖಾಲಿ ಮಾಡಿಲ್ಲ ಅಂದರೆ ಅಥವಾ ಅಕ್ಕಿ ಬಂದಿಲ್ಲ ಅಂದರೆ, ಏನು ಅಕ್ಕಿ ಇದೆಯೋ ಅದಕ್ಕೆ ಕಟ್ ಮಾಡಿಬಿಟ್ಟು, ಅಂದರೆ ಈಗ ಒಂದು 10 kg ಬೇಕಾ, ಟೋಟಲಾಗಿ 20 kg ಬೇಕಾಗುತ್ತೆ. ನಾವು ಕೊಡ್ದಿರೇ ಇನ್ನೂ 10 kg ಹಾಗೆ ಪೆಂಡಿಂಗ್ ಉಳಿಸ್ಕೊಂಡಿದ್ದೀವಿ. ಸೊ ಇನ್ನು 10 kg ಮಾತ್ರ ಕೇಂದ್ರ ಸರ್ಕಾರದಿಂದ ಕೊಡ್ತಾರೆ. ಕೇಂದ್ರ ಸರ್ಕಾರದಿಂದ ಸಂಪೂರ್ಣವಾದ ಅಕ್ಕಿನ ಕೊಡೋದಿಲ್ಲ. ಅದಕ್ಕೋಸ್ಕರ ಬೆಳಗ್ಗೆ 8ರಿಂದ ರಾತ್ರಿ 8 ಗಂಟೆವರೆಗೂ ಅಥವಾ ರಜಾ ದಿನಗಳಿದ್ದರೂ ಕೂಡ ಏಪ್ರಿಲ್ ತಿಂಗಳಲ್ಲಿ 15 kg ಅಕ್ಕಿ ಯಾರ್ಯಾರು ಕೊಟ್ಟಿಲ್ವೋ ಅಂಥವರಿಗೆ 1ನೇ ತಾರೀಕಿಂದನೇ 15 kg ಅಕ್ಕಿ ಕೊಡುವಂಥ ಕೆಲಸ ನಡೆಯುತ್ತೆ ಅಂತ ತಿಳಿಸಿದ್ದಾರೆ. ನೆಕ್ಸ್ಟ್ ಬಂದು ರೇಷನ್ ಕಾರ್ಡ್ ಇರುವಂಥವರಿಗೆ 4 ವಸ್ತುಗಳು ಸಂಪೂರ್ಣವಾಗಿ ಉಚಿತವಾಗಿ ಕೊಡ್ತಾ ಇದ್ದಾರೆ ಅಂತ ನೀವು ಹಲವಾರು ಯೂಟ್ಯೂಬ್ ಚಾನಲ್ಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿರ್ತೀರಾ. ಬಟ್ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಒಂದು ಅಪ್ಡೇಟ್ನ ಕೊಟ್ಟಿದೆ. ಇವಾಗ ಏನು ಅಕ್ಕಿ ಕೊಡ್ತಾ ಇದ್ದಾರೆ ಅದ್ರ ಜೊತೆಗೆ 4 ವಸ್ತುಗಳು ಕೊಡೋದ್ರ ಬಗ್ಗೆ ಯಾವುದೇ ಪ್ರಸ್ತಾವ ಇಲ್ಲ. ಅಂದರೆ ನಾವು ಏನು ಅಕ್ಕಿ ಕೊಡ್ತೀವಿ, 10 kg ಕೊಡ್ತೀವಿ ಅಂತ ಅದನ್ನು ಮಾತ್ರ ಕೊಡ್ತೀವಿ. ಅದ್ರ ಬದಲು 4 ವಸ್ತುಗಳನ್ನ ಕೊಡೋದ್ರಾಗಿರ್ಬಹುದು, ದಿನಸಿ ಕಿಟ್ನ ಕೊಡೋದ್ರಾಗಿರ್ಬಹುದು, ಯಾವುದೇ ರೀತಿಯ ಯೋಚನೆ ನಮ್ಮ ಮುಂದೆ ಇಲ್ಲ ಅಂತ ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. KH Muniyappa ಅವರೇ ಪತ್ರಿಕಾಗೋಷ್ಠಿಯಲ್ಲಿ ಇದನ್ನು ತಿಳಿಸಿದ್ದಾರೆ. ಸ್ಕ್ರೀನ್ಶಾಟ್ ಹಾಕಿದ್ದೀನಿ ನೋಡಿ. ಪಂಚ ಗ್ಯಾರಂಟಿ ಯೋಜನೆಯಂತೆ 5 kg ಅಕ್ಕಿ ಬದಲು 5 kg ಸಮಾನ ದರದಲ್ಲಿ ಆಹಾರ ಪದಾರ್ಥಗಳನ್ನು ನೀಡುವ ಕುರಿತು ಸರ್ಕಾರದ ಮುಂದೆ ಪ್ರಸ್ತಾವ ಇಲ್ಲ ಅಂತ ಹೇಳಿದ್ದಾರೆ. 5 kg ಅಕ್ಕಿ ಬದಲು ಇನ್ನು 5 kg ದಿನಸಿ ಕೊಡ್ತಾರೆ. 4 ವಸ್ತುಗಳು ಕೊಡೋದ್ರ ಬಗ್ಗೆ ಯಾವುದೇ ಯೋಚನೆ ನಮ್ಮ ಹತ್ರ ಇಲ್ಲ. ರೇಷನ್ ಕಾರ್ಡ್ಗಳನ್ನ ಪರಿಷ್ಕರಣೆ ಮಾಡ್ತೀವಿ, ಅದು ಅಧಿವೇಶನ ಮುಗಿದ ನಂತರ ನಾವು ಸ್ಟಾರ್ಟ್ ಮಾಡ್ತೀವಿ ಅಂತ ಅಷ್ಟೇ ಹೇಳಿದ್ದಾರೆ. ಸುಮಾರು ಯೂಟ್ಯೂಬ್ ಚಾನೆಲ್ಗಳಲ್ಲಿ 4 ವಸ್ತುಗಳು ಉಚಿತ, 10 ವಸ್ತುಗಳು ಉಚಿತ, 9 ವಸ್ತುಗಳು ಉಚಿತ ಅಂತ ಹಾಕ್ತಾನೆ ಇರ್ತಾರೆ. ದಯವಿಟ್ಟು ಅಂಥದ್ದನ್ನೆಲ್ಲ ನಂಬೋದಕ್ಕೆ ಹೋಗಬೇಡಿ, ಅದೆಲ್ಲ ಕೂಡ ಫೇಕ್ ಇನ್ಫಾರ್ಮೇಷನ್ ಆಗಿರುತ್ತೆ. ಇದು ರೇಷನ್ ಕಾರ್ಡ್ ಇರುವಂಥವ್ರಿಗೆ ತಿಳಿಸ್ಬೇಕಾಗಿತ್ತು 2 ಅಪ್ಡೇಟು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ಇನ್ಫಾರ್ಮೇಷನ್ಗಳನ್ನ ತಿಳಿಸ್ತಾ ಹೋಗ್ತೀನಿ. Thank you friends.